ರಾಷ್ಟ್ರ ಧ್ವಜಕ್ಕೆ ಅಗೌರವ ಸಲ್ಲಿಸಿದ ರಾಯಬಾಗ್ ತಾಲೂಕು ಪಂಚಾಯತ್ ಅಧಿಕಾರಿಗಳು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕು ಪಂಚಾಯಿತಿಯಲ್ಲಿ ಇವತ್ತಿನ ದಿನ ಹರಿದ ಧ್ವಜವನ್ನು ಹಾರಿಸಿ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಸಂಬಂಧಪಟ್ಟಂತ ಇಒ ಅವರು ಏನು ಗೆಣಸು ಕೆರೀತಿದಾರಾ ಎಂಬ ಯಕ್ಷ ಪ್ರಶ್ನೆ ಉಂಟಾಗ್ತಿದೆ.
ಯಾವ್ದಾರು ಯಾರು ಉದ್ದೇಶ ಇಲ್ಲ.
ಯಾಕಂದ್ರೆ ತಮ್ಮ ಇಲಾಖೆಯ ಮೇಲಿನ ರಾಷ್ಟ್ರ ಧ್ವಜದ ಬಗ್ಗೆ ಅರಿವಿಲ್ಲದ ಇವರು ಇನ್ನು ಹಲವಾರು ಗ್ರಾಮ ಪಂಚಾಯಿತಿಗಳ ಮೇಲಿನ ಅಧಿಕಾರಿ ಬೇರೆ, ಅವರಿಗೂ ಕೂಡ ಇದನ್ನೇ ಪಾಠ ಹೇಳ್ತಾರಾ ಅನ್ಸುತ್ತೆ.
ಸರ ಒಪ್ಕೋರಿ, ಬೆಳಿಗ್ಗೆ ಧ್ವಜ ಏರ್ಸಿ ಧ್ವಜ ಹಾಕೋದ ಒಂದು ರಾಷ್ಟ್ರ ಧ್ವಜ ಯಾವ ಟೈಮ್ ಸರ್ ಯಾವ ಟೈಮ್ ಏರ್ಸ್ಬೇಕು, ಯಾವ ಟೈಮ್ಗೆ ಹಾಕಬೇಕು ಅಂತ ಒಂದು ರೂಲ್ಸ್ ಐತಿ, ಕರೆಕ್ಟಾ? ನೀವು ಹತ್ತುವರೆಗೆ ಯಾಕೆ ಸರ ಏನು ಫಾಲೋ ಮಾಡಿದ್ರಿ?
ಇವರಿಗೆ ತಮ್ಮ ತಾಲೂಕು ಪಂಚಾಯಿತಿಯ ಮೇಲೆ ಹರಿದ ಧ್ವಜ ಹಾರುತ್ತಿರುತ್ತೆ, ಅದರ ಬಗ್ಗೆ ಗಮನವೇ ಇಲ್ವಾ?
ಹತ್ತುವರೆಗೆ ರೀ ಹರಿದ ಧ್ವಜ ಇರ್ತದ. ನಮ್ಮ ಕಡೆ ಜಿ ಪಿ ಎಸ್ ಮಾಡಿಲ್ಲ, ಜಿ ಪಿ ಎಸ್ ಮಾಡಿಲ್ಲ ಸರ.
ಅಥವಾ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಹಾಗೆ ಸುಮ್ಮನಿದ್ದಾರಾ?
ನೀವ ಮುಂಜಾನೆ
ಒಂದು ಧ್ವಜವನ್ನ ಖರೀದಿಸದ ಇವರು ಹರಿದ ಧ್ವಜವನ್ನೇ
ಅಲ್ರಿ, ಅದು
ಧ್ವಜ ಯಾವಾಗ ಹಾಕಿದ್ರು ಮತ್ತೆ ಯಾವಾಗ ತೆಗೆದ್ರು ಅನ್ನೋದು.
ಹಾರಿಸ್ತಿದ್ದಾರೆ. ತಾಲೂಕಾ ಪಂಚಾಯತ್ನಲ್ಲಿ ಹಣ ಇಲ್ವಾ ಅಥವಾ ಇವರ ಜೇಬಿನಲ್ಲಿ
ಹಾಕ್ಯಾರ.
ಕರೀರಿ ಅವ್ರನ್ನ, ಯಾರು ಹಾಕಿದಾರ ಕರೀರಿ, ಎಷ್ಟು ಗಂಟೆಗೆ ಹಾಕಿದಾರ ಅವರು
ಹಣ ಇಲ್ವಾ ಎಂಬ ಅನುಮಾನ ಕೂಡ ಎಲ್ಲರಲ್ಲಿ ಮೂಡಿ ಬರ್ತಾ ಇದೆ.
ಅವ್ರು ಯಾರು ಧ್ವಜ ಚೇಂಜ್ ಮಾಡಿ ಹಾಕಿದಾರಲ್ಲ ಅವ್ರನ್ನ ಕರೀರಿ ಸರ್.
ಪತ್ರಕರ್ತರು ಪ್ರಶ್ನೆ ಮಾಡಿದ ಕೆಲವೇ ಕೆಲವು ಕ್ಷಣಗಳಲ್ಲೇ ಅಲ್ಲಿರುವ ಧ್ವಜವನ್ನೇ ಚೇಂಜ್ ಮಾಡ್ತಾರೆ ಅಂದ್ರೆ ಇಷ್ಟೇ ತಿಳಿದುಕೊಳ್ಳಿ,
ಹೋಗ್ಬೇಡ್ರಿ ನೀವು. ಮತ್ತೆ ಯಾಕೆ ಡೈರೆಕ್ಟ್ ಅವಮಾನ ಮಾಡತ್ತೀರಿ ನೀವು?
ಅಲ್ಲಲ್ರಿ,
ಯಾರು ಧ್ವನಿ ಎತ್ತದೆ ಇವರು ಬದಲಾಗಲ್ಲ.
ಜಾಗ ಇಲ್ರಿ ಅಲ್ಲಿ.
ಅಲ್ಲ,
ನಮ್ಮ ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ ಇವರ ಮೇಲೆ
ರೂಲ್ ಫಾಲೋ ಮಾಡಿ ನೀವು
ಅಲ್ರಿ, ಹತ್ತುವರೆ ಧ್ವಜ ಏರ್ಸಿ ಧ್ವಜ ಹಾಕ್ತೀರಿ
ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಮಾನ್ಯ ಸಿಇಒ ಸಾಹೇಬ್ರು?
ಐದ್ ದಿವ್ಸ ಐತ್ರಿ ಅದು, ಐದ್ ದಿವ್ಸ ಐದ್ ದಿವ್ಸ ಐತಿ ನಿಂದೈತಿ ಇದು.
ಕಾದು ನೋಡಬೇಕಾಗಿದೆ.
ಇವತ್ತು ಒಂದ್ ದಿವ್ಸದಿಂದ ಆಗಿಲ್ರಿ, ಐದ್ ದಿವ್ಸ.
ವರದಿ Yuvaraj Madigar, G S five T V Kannada news, Raibag.
ಇದ್ರೊಳಗೆ ಒಂದು ಇದಾಗೈತ್ರಿ. ಅದನ್ನ ಒಂದು ಎರಡು ನಿಮಿಷನಾಗ ವಾಪಸ್ ಚೇಂಜ್ ಮಾಡಿ
ಸರ್, ನೀವು ಮೇನ್ ಅಧಿಕಾರಿಯಾಗಿ ನೀವು ಒಂದು ಸ್ವಲ್ಪ ಗಮನ ಕೊಡ್ಬೇಕಲ್ರಿ ಆ ಕಡೆ.
ಅಲ್ರಿ, ಅದು ಹಾಕಿ ಅಲ್ರಿ, ಇದು ಆದ ಕೂಡಲೇ ಅದನ್ನ ಅವ ಹೊಳ್ಳಿ ಹಾಕಿದವ್ರ ನಮ್ಮ ಸ್ಟಾಫ್ ಹೊಳ್ಳಿ ಒಂದು ನಿಮಿಷನಾಗ ಚೇಂಜ್ ಮಾಡಿ ಇದು ಮಾಡಿದ್ರು.
ಆ ಕಡೆ ಸ್ಟಾಪ್ ಮೇಲೆ ಹಾಕತ್ತಾರಲ್ರಿ ಸರ್.
ಸರ್. ಐದು ದಿವಸ ಐತ್ರಲ್ಲ ಧ್ವಜ ಹರಿದದ ಹಾಕಿದಿರಿ, ಅದಕ್ಕೇನು ಹೇಳ್ತೀರಿ ತಾವು?
ಈಗ ಸರ, ಈಗ ಅವ್ರು ಹಾಕ್ಸ್ಯಾರಲ್ರಿ, ಅದನ್ನ ಇನ್ನೂ ಅದು ಪೈಲ ಅದಕ್ಕಿಂತ ಮುಂಚೆನೇ ಸ್ವಲ್ಪ ಅದನ್ನ ನೋಡಿ ಮಾಡಿ ಎಚ್ಚೆತ್ತುಕೊಳ್ಬೇಕಾಗಿತ್ತಲ್ಲ ಸರ್. ಈಗ ಎಲ್ಲರೂ ಜನರೆಲ್ಲ ನಿಮ್ಮ ಗಮನಕ್ಕೆ ತಂದ ಮೇಲೆ ನೀವು ಎಚ್ಚೆತ್ಕೊಂಡ್ರಿ ಸರ್.
ಇಲ್ಲ, ಅವರ ಚೇಂಜ್ ಮಾಡ್ಯಾರ ಅದನ್ನ. ಅದನ್ನ ನೋಡಿ ನಮ್ಮ ಸ್ಟಾಫ ಚೇಂಜ್ ಮಾಡ್ಯಾರ. ಆಗ ಎರಡು ನಿಮಿಷನಾಗ ಅದನ್ನ ಕ್ಲಿಯರ್ ಮಾಡಿ ಚೇಂಜ್ ಮಾಡಿ ಹಾಕಿದಾರೆ.
ಇಲ್ಲ ಇಲ್ಲ, ಸುಳ್ಳು ಹೇಳ್ತಾರೆ ಅವ್ರು, ಸುಳ್ಳು.
ಸ್ಟಾಪ್ ಸ್ಟಾಪ್ ಯಾರು ಬೇಕ್ರ ಅವ್ರು ಯಾರು
ಪಾಪದವ್ರು ಯಾರು ಹೇಳಿಲ್ಲ ಬಿಟ್ಟಿಲ್ಲ, ಇವ್ರು ಸುಳ್ಳು ಹೇಳ್ತಾರೆ.
ಸರ್ ಐದು ದಿವಸ ಐದು ದಿವಸ ಏನು ಮಾಡತ್ತೀರಿ?
ಇವ್ರ ಐದ್ ದಿನ
ಸ್ಟಾಫ್ದವ್ರು ಐದು ದಿವಸ ಏನು ಮಾಡತ್ತೀರಿ ಸರ್?
ಅಲ್ಲ, ಐದು ದಿವಸದ ಯಾರು?
ಏನ ನಮ್ಮ ಕಡೆ ವಿಡಿಯೋ ಐತ್ರಲ್ಲ, ಐದು ದಿವಸ ಮಾಡಿದ
ಐತ್ರಿ ಸರ್, ನಮ್ಮ ಕಡೆ ವಿಡಿಯೋ ಐತ್ರಿ.
ಐ ಐದು ದಿವಸ ಇದ್ರಿ ಹರಿದದ ವಿಡಿಯೋ ಐತ್ರಿ ಸರ್.
ಐದ್ ದಿವ್ಸ ಐತ್ರಿ ಈಗ. ಐದ್ ದಿವ್ಸ ಐದ್ ದಿವ್ಸ ಆಯ್ತು ಸರ್, ಅದು ಧ್ವಜ ಹಾರ ಐತಿ.
ಹ್ಞೂ ಐದು ದಿವಸ ನೀವು ಏನು ಮಾಡತ್ತೀರಿ ಸರ? ನೀವು ಒಂದು ಅಧಿಕಾರಿಯಾಗಿ ಐದು ದಿವಸ ನೀವು ಎಲ್ಲ ಥರ ನೋಡ್ಬೇಕ್ರಿ. ಐದು ದಿವಸ ಆಗಂತೆ ಧ್ವಜ ತೆಗೆದ ಇವತ್ತು ಚೇಂಜ್ ಮಾಡ್ತೀರಿ, ಅದು ಏನ ಲೀಡರ್ಶಿಪ್ಗಳು ಬಂದು ಹೇಳಂತೆ ನಿಮ್ಮ ಗಮನಕ್ಕೆ ತರಂತೆ ಚೇಂಜ್ ಮಾಡಕ್ಕೆ ಹಚ್ತೀರಿ ಸರ್. ನೀವು ಐದು ದಿವಸ ನೀವು ಏನು ಮಾಡ್ತಾ ಇದ್ರಿ
ಟೈಮಿಂಗ್ ಯಾವಾಗ ಟೈಮಿಂಗ್ ಎಷ್ಟೈತೆ? ಇರ್ಸದ ಇರ್ಸದ ಟೈಮಿಂಗ್ ಬೇಕಲ್ಲ.
ಏನು ನಿಮ್ಮ ಮನುಷ್ಯ ಬಂದಾಗ ಧ್ವಜ ಯಾವಾಗ ಬೇಕಾದಾಗ ತೆಗಿಬೋದು, ಯಾವಾಗ ಬೇಕಾದಾಗ ಏರ್ಸ್ಬೋದು ಅಂತ ಏನು ಗೋರ್ಮೆಂಟ್ ನಿಮಗೆ ಅಪ್ಪೇನು ಕೊಟ್ಟೈತೇನ್ರಿ?
ಇಲ್ಲ, ಅದ ಇಲ್ರಿ, ಅದನ್ನ ಕರೆಕ್ಟ್ ಡೈಲಿ ಅದನ್ನ ಇದನ್ನ ಫಾಲೋ ಮಾಡಿರ್ತಾರೆ. ಇವತ್ತು ಅವ ಒಂದು ಇದನ್ನ ಅದ ಒಂದು ಸ್ವಲ್ಪ ಒಂದು ಹಾಟ್ ಬಿದ್ದ ಇದನ್ನ ಆಗಿದ್ದಕ್ಕಾಗಿ ಅದನ್ನ ಹೊಳ್ಳಿ ವಾಪಸ್ ಹಾಕೀನಿ.
ಆಯ್ತು ರೀ ಸರ, ಐದು ದಿವ್ಸ ಮಟ ನೀವು ನೋಡಿಲ್ಲನ್ರಿ?
ಸರ್, ಐದು ದಿವಸ ಆಯ್ತು ಸರ್. ಈಗ ಐದು ದಿವಸ ಆಯ್ತು, ಅದ ಧ್ವಜ ಹಾರ ಐತಿ.
ಅದು ವಿಡಿಯೋನೇ ಐತೆ ಸರ್ ನಮ್ಮ ಕಡೆ ಐದು ದಿವಸ.